ಶಾಸಕರು ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಆಗಿರುವ ಎಸ್ ಪೊನ್ನಣ್ಣ ಅವರ ಆದೇಶದ ಮೇರೆಗೆ ವಿರಾಜಪೇಟೆ ಪುರಸಭೆಗೆ ನೂತನ ಮುಖ್ಯ ಇಂಜಿನಿಯರ್ ಆಗಿ ಹೇಮಕುಮಾರ್ ನಿಯೋಜನೆಯಾಗಿದ್ದಾರೆ. ವಿರಾಜಪೇಟೆ ಪುರಸಭೆಗೆ ಆಗಮಿಸಿದ ಹೇಮಕುಮಾರ್ ಅವರಿಗೆ ಪುರಸಭೆ ವತಿಯಿಂದ ಆತ್ಮೀಯ ಸ್ವಾಗತ ದೊರೆಯಿತು. ಈ ವೇಳೆ ಸದಸ್ಯರಾದ ಸಿಕೆ ಪೃಥ್ವಿನಾಥ್, ಸುನೀತಾ, ಆಶಾ ಸುಬ್ಬಯ್ಯ, ಅಬ್ದುಲ್ ಜಲೀಲ್, ರಜನಿಕಾಂತ್, Augustine Benny, Mahadeva, Poornima, C B Ravindra, Anita, ಮುಖ್ಯಾಧಿಕಾರಿ ನಾಚಪ್ಪ ಮತ್ತಿತರರು ಹಾಜರಿದ್ದರು. ಹೇಮಕುಮಾರ್ ಎರಡ್ ಸಾವಿರದ ಹದಿನಾಲ್ಕರಿಂದ ಇಪ್ಪತ್ಮೂರರವರೆಗೆ ವಿರಾಜಪೇಟೆ ಪಟ್ಟಣ ಪಂಚಾಯಿತಿಯಲ್ಲಿ ಕಾರ್ಯನಿರ್ವಹಿಸಿದ್ದರು. ಆ ಬಳಿಕ ಮಡಿಕೇರಿ ನಗರಸಭೆ, ಜಿಲ್ಲಾ ನಗರಾಭಿವೃದ್ಧಿ ಕೋಶ ಮತ್ತು ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಸೇವೆ ಸಲ್ಲಿಸಿದ್ದರು. ಇದೀಗ ವಿರಾಜಪೇಟೆ ಪುರಸಭೆಗೆ ಮುಖ್ಯ ಅಭಿಯಂತರರಾಗಿ ನಿಯೋಜನೆಗೊಂಡಿರುವ ಹೇಮಕುಮಾರ್ ಮಡಿಕೇರಿ ನಗರಸಭೆ ಹಾಗೂ ಸೋಮವಾರಪೇಟೆ ಪಟ್ಟಣ ಪಂಚಾಯಿತಿಯ ಪ್ರಭಾರ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸಿದ್ದಾರೆ.
ಪುರಸಭೆ ವಿರಾಜಪೇಟೆಗೆ ಮತ್ತೊಮ್ಮೆ ನಮ್ಮ ಮಾನ್ಯ ಶಾಸಕರು ಇಲ್ಲಿಗೆ ನನ್ನ ನಿಯೋಜನೆ ನಿಯೋಜನೆ ಮಾಡಿದ್ದಾರೆ. ಇಲ್ಲಿ ಬಂದಂಥ ನಮ್ಮ ಎಲ್ಲ ನಮ್ಮ ಪುರಸಭೆಯ ಗೌರವಾನ್ವಿತ ಸದಸ್ಯರು ಹಾಗೆ ನಮ್ಮ ಎಲ್ಲ ಸಿಬ್ಬಂದಿ ವರ್ಗದವರು ಆತ್ಮೀಯ ಒಂದು ಸ್ವಾಗತವನ್ನು ಬಯಸಿದ್ದಾರೆ. ಅವರಿಗೆಲ್ಲರಿಗೂ ನಾನು ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಯಾಕಂದರೆ ನಮ್ಮ ವೃತ್ತಿ ಜೀವನದಲ್ಲಿ ಟ್ರಾನ್ಸ್ಫರ್ ಅನ್ನೋದು ಸಹಜ. ಅದು ಒಂದೇ ಜಾಗದಲ್ಲಿ ಯಾರೂ ನೌಕರಿ ಕೆಲಸ ಮಾಡೋಂಗಿಲ್ಲ. ಆದರೆ ಆಗಿದ್ದೆಲ್ಲ ಒಳ್ಳೇದಕ್ಕೆ ಅಂತ ಆಯಿತು. ಯಾಕಂದರೆ ನನಗೂ ನನ್ನ ಹುಟ್ಟೂರಾದಂಥ ಮಡಿಕೇರಿಯಲ್ಲೂ ಕೆಲಸ ಮಾಡುವಂಥ ಒಂದು ಸೌಭಾಗ್ಯ ಸಿಕ್ತು. ಈಗಲೂ ನಾನು ಹೇಳ್ತಿದ್ದೇನೆ, ನನಗೆ ಪೂರ್ಣಾವಧಿ ಇಲ್ಲಿ ಕೆಲಸ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನನಗೆ ಸೋಮವಾರಪೇಟೆ ಕೂಡ ಚಾರ್ಜ್ ಇದೆ, ಮಡಿಕೇರಿಯಲ್ಲಿ ನಾಲ್ಕು ಐದು ಜನ ಅಭ್ಯಂತರದಲ್ಲಿ ಒಬ್ಬನೇ ಕೆಲಸ ಮಾಡ್ತಿದ್ದೀನಿ. ಹಾಗಾಗಿ ಇಲ್ಲಿ ನಾನು ಹಿಂದೆ ನಿಮ್ಮ ಜೊತೆಲಿ ಯಾವ ರೀತಿ ಕೆಲಸ ಮಾಡಿದ್ದೀನಿ ಅಷ್ಟು ನಾನು ಕೊಡಲಿಕ್ಕೆ ನನ್ನ ಕೈಯಿಂದ ಸಾಧ್ಯ ಆಗ್ತಾ ಇಲ್ಲ. ಅದಕ್ಕೆ ಕಾರಣ ಕೂಡ ಹೇಳಿದ್ದೇನೆ, ಎಲ್ಲ ಕಡೆ ನನಗೆ ಚಾರ್ಜ್ ಇರೋದನ್ನ ಮಾಡೋಲ್ಲ. ಆದರೂ ನನಗೆ ನೀವು ಇಲ್ಲಿ ವಾಪಸ್ಸು ಆತ್ಮೀಯವಾಗಿ ಸ್ವಾಗತವನ್ನು ಕೋರಿದ ನನಗೆ ಮನಸ್ಸಿಗೆ ತೃಪ್ತಿಯಾಗುವಷ್ಟು ನಮ್ಮ ಮುಖ್ಯಾಧಿಕಾರಿಗಳ ಜೊತೆಲಿ ನಾನು ಈಗಾಗಲೇ ನಾನು ಸೋಮವಾರಪೇಟೆಯಲ್ಲಿ ಎರಡು ವರ್ಷ ಕೆಲಸ ಮಾಡಿದ ಅನುಭವ ಇದೆ. ಮತ್ತು ಸದಸ್ಯರು ಎಲ್ಲರೂ ಸದಸ್ಯರು, ಈ ಹಳೆ ಸದಸ್ಯರು ನಮ್ಮ ಮತ್ತು ನಮ್ಮ ಸಿಬ್ಬಂದಿ ವರ್ಗದವರು ಕೂಡ ಹಳೆಯವರು, ಇಲ್ಲಿನ ಪ ಸಾರ್ವಜನಿಕರಿಗೂ ಕೂಡ ನನಗೆ ಒಡನಾಟ ಚೆನ್ನಾಗಿದೆ. ನನ್ನ ಕೈಲಿ ಆದಷ್ಟು ಮಟ್ಟಿಗೆ ನಾನು ಸೇವೆಯನ್ನು ನಾನು ಸಲ್ಲಿಸ್ತಂತ ಹೇಳುತ್ತಾ ನನಗೆ ಮಾತಾಡಲು ಅವಕಾಶ.